ಸಂದರ್ಭದಲ್ಲಿ ಕಾರ್ಯಕ್ರಮಗಳು ಇವರು ಹತ್ತು ವರ್ಷದಲ್ಲಿ ಲೂಟಿ ಹೊಡೆದಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ತಪ್ಪಿಸ್ಕೊಟ್ರೆ ನಾನು ಬರ್ತೀನಿ ಮಾತನಾಡ್ತೀನಿ ಈ ಸಂದರ್ಭ ಹೇಳಿ ಇವತ್ತು ನಮ್ಮ ಸರ್ಕಾರ ಬಂದಾಗ್ಲಿಂದ ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಐದು ಗ್ಯಾರಂಟಿಗಳ ಮೇಲೆ ಖರ್ಚು ಮಾಡ್ತಾ ಇದ್ದೀನಿ ವರ್ಷಕ್ಕೆ ವರ್ಷಕ್ಕೆ ಅರವತ್ತು ಸಾವಿರ ಆಗಿದ್ರೆ ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ ವರ್ಷಕ್ಕೆ ಅರವತ್ತು ಸಾವಿರ ಆಗಿದ್ರೆ ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ ಮೂರು ಲಕ್ಷ ಕೋಟಿ ನೇರವಾಗಿ ಬಡವರು ಮುಡ್ತಕ್ಕಂತ ಕಾರ್ಯಕ್ರಮ ಭಾರತ ದೇಶದಲ್ಲಿ ಯಾವುದೇ ಸರ್ಕಾರ ಮಾಡಿದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇವತ್ತು ಅವರು ನಮ್ಮಲ್ಲಿ ಹೇಳ್ತಾರೆ ಡೆವಲಪ್ಮೆಂಟ್ ಮಾಡಿಲ್ಲ ಅಂತ ಹೇಳಿ ಇವತ್ತು ಸರಿ ಸುಮಾರು ಎಂಬತ್ ಮೂರು ಸಾವಿರ ಕೋಟಿ ಅಷ್ಟು ದುಡ್ಡು ನಾವು ಇವತ್ತು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ ಬಿಜೆಪಿಯ ಕಳೆದ ಸರ್ಕಾರಕ್ಕೂ ನಮ್ಮ ಸರ್ಕಾರಕ್ಕೆ ನೋಡಿದ್ರೆ ಅದಕ್ಕಿಂತ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ಹೆಚ್ಚು ನಾವು ಡೆವಲಪ್ಮೆಂಟ್ ಕೆಲಸ ಮಾಡ್ತಾ ಇದ್ದೀವಿ ಅವರಿಗೆ ಬೇರೆ ಏನು ಉಳಿದೇ ಇಲ್ಲ ಈ ದೇಶದಲ್ಲಿ ಮುಂದಿರತಕ್ಕಂಥದ್ದು ಒಂದು ಧರ್ಮ ಸಂಘರ್ಷಣೆ ಒಂದು ಮುಸ್ಲ್ಮಾನ ಒಂದು ಪಾಕಿಸ್ತಾನ ಒಂದು ತಾಲಿಬಾನ್ ಇವು ನಾಲ್ಕು ಅಕ್ಷರ ಬಿಟ್ರೆ ಬಿಜೆಪಿ ಅವರಿಗೆ ಯಾವ ರೀತಿ ಇದೆ ಅಂತ ಭಾಷಣ ಮಾಡಕ್ಕೆ ಬರೋದಿಲ್ಲ ಇವತ್ತು ಕೆಲವರು ಹೇಳ್ತಾ ಇದ್ದಾರೆ ಇವತ್ತು ಎಲ್ಲದಕ್ಕೂ ಹೋಗಿ ಒಂದು ಡ್ರಾಮಾ ಮಾಡ್ತಕ್ಕಂಥದ್ದು ಎಲ್ಲೂ ಹಿಂದೂ ಮುಸ್ಲಿಂ ಗಲಾಟೆ ಆಗತ್ತೆ ಅಲ್ಲಿ ಮುದ್ದು ವಹಿಸಿ ಬಹಳ ದೊಡ್ಡದಾಗಿ ಹಿಂದೂ ಪರವಾಗಿ ಒಂದು ವಕಾಲಕ್ಕಂಥ ಮಾಡಿದೆ ಈ ಹಿಂದೂ ಒಕಾಲ ತಾಕಕ್ಕೆ ಇವರೇನಲ್ಲ ಈ ದೇಶದಲ್ಲಿರ್ತಕ್ಕಂಥ ಎಂಬತ್ತೈದು ಕೋಟಿ ಜನಸಂಖ್ಯೆ ಹಿಂದೂಗಳು ನಾವೆಲ್ಲರೂ ವಿ ಇವರೇ ಏನೋ ಒಂದು ದೊಡ್ಡ ವಕಾಲ ತರ್ಕೊಂಡು ಇವರೇ ಹಿಂದೂಗಳು ಪೋಸ್ ಹೊಡಿತಾ ಇದ್ದಾರೆ ಅವರಿಗೆ ನಾನು ಸವಾಲನ್ನು ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಿಮ್ಗೆ ಅಷ್ಟೇ ಹಿಂದೂಗಳ ಬಗ್ಗೆ ಬಹಳ ಅಭಿಪ್ರಾಯ ಪ್ರೀತಿ ವಿಶ್ವಾಸ ಇದ್ರೆ ನಿಮ್ಮ ನಿಮ್ಮ ಸೌಕಾರ ಹಿಂದೂಗಳು ಏನಿದೆ ನಿಮ್ಮ ಪಾರ್ಟಿಗಳಲ್ಲಿ ನೀವು ಮೊದಲು ಅದನ್ನ ಹಂಚಿ ಬಡೋರು ಕೊಡ್ರಿ ಹಿಂದೂ ಕೊಡೋರುಗಳಿಗೆ ಕೊಡ್ರಿ ಎರಡನೇದು ನೀವು ಕೊಡತನ ಶಾರು ಮಾಡಿರಿ ಬೇರೆ ಬೇರೆ ಸಣ್ಣ ಸಣ್ಣ ಸಮುದಾಯಗಳು ಏನಿದಾವೆ ಎಸ್ ಸಿ ಎಸ್ ಟಿ ಒ ಸಣ್ಣ ಸಣ್ಣ ಸಮಾಜಗಳು ಏನದಾವೆ ನೀವು ಹಿಂದೂ ಪರ ಬಹಳ ದೊಡ್ಡ ದೊಡ್ಡ ವಕಾಲ ಆಗ್ತಿರಲ್ಲ ಮೊದಲು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಹಿಂದೂ ಸಮಾಜ ಮಾಡಿ ನಿಮ್ ಮುಂದೆ ಬರೀ ನಾವು ಕಟ್ಟತಕ್ಕಂಥ ಶಿಲ್ಪಗಳು ನಾವು ಮಾಡ್ತಕ್ಕಂಥ ಗುಡಿಗಳಲ್ಲಿ ನಮಗೆ ಹೋಗಕ್ಕೆ ಅವಕಾಶ ಇಲ್ಲ ಅಲ್ವಾ ನಮಗೆ ಆ ಗುಡಿಗಳಲ್ಲಿ ಹೋಗೋಕೆ ಅವಕಾಶ ಮಾಡಿಕೊಡಿ ನರೇಂದ್ರ ಮೋದಿ ಸಾಹೇಬ್ ಯಾವ ರೀತಿ ಪೂಜೆ ಮಾಡಿದ್ರು ಅವ್ರು ಸಿ ಅಂತ ಅವ್ರು ಹೇಳ್ಕೊಳ್ತಾರೆ ಹೋಗಿಲ್ಲ ಅದೇ ರೀತಿ ಆದಂಥ ಎಲ್ಲ ಗಳಿಗೆ ಎಸ್ ಸಿ ಎಸ್ ಟಿಗಳಿಗೆ ಸಣ್ಣ ಸಣ್ಣ ಸಮಾಜಗಳಿಗೆ ನಮಗೆ ಗುಡಿ ಒಳಗೆ ಹೋಗಕ್ಕೆ ಅವಕಾಶ ಕೊಡಿ ನಮಗೆ ಗುಡಿಗಳು ಕೊಡಿ ಹಿಂದೂ ಸಮಾನತೆ ಬರ್ಬೇಕು ತಾನೆ ಮತ್ತೆ ಹಿಂದುವಿಗೆ ಸಮಾನತೆ ಬರ್ತದೆ ಕೇವಲ ಓಟ್ ಕೇಳಕ್ ಮಾತ್ರ ಹಿಂದೂಗಳು ಬೇಕು ಸಂಸ್ಕೃತಿ ಆಚಾರ ವಿಚಾರಗಳು ಬೇಡ ನಮ್ಮ ಸ್ವಾಮೀಜಿಗಳು ಬಡು ಸ್ವಾಮೀಜಿಗಳು ಬಂದ್ರೆ ಬಂದಿಲ್ಲ ಮತ್ತೆ ನಮ್ಮ ಸ್ವಾಮೀಜಿಗಳಿಗೆ ನಮ್ಮ ಸಣ್ಣ ಸಣ್ಣ ಸಮಾಜಗಳು ಕರ್ಕೊಂಡ್ಬಂದು ನೀವು ನಮ್ಮ ಹೆಗಿಲ ಮೇಲೆ ಹಾಕೊಂಡು ಓಮ ಮಂಟಪ ಮದುವೆ ಒಳ್ಳೆ ಆಚಾರ ವಿಚಾರಕ್ಕೆ ನಮ್ಮ ಸಣ್ಣ ಸಣ್ಣ ಸಮಾಜದವ್ರು ಕರ್ಸ್ಕೊಂಡ್ರಿ ಯಾಕೆ ಕರ್ಸ್ಕೊಳಂಗಲ್ಲ ಬರೇ ಓಟಿಂಗ್ ಮಾತ್ರ ನಿಮ್ಗೆ ಸಣ್ಣ ಸಮಾಜಗಳು ಹಿಂದೂಗಳು ಬೇಕು ಅಷ್ಟು ಬಿಟ್ರೆ ಯಾವ ಹಿಂದೂ ಸಮಾಜಕ್ಕೆ ಕಳೆದ ಹನ್ನೊಂದು ವರ್ಷದಿಂದ ಆಗಿರ್ಲಿ ಇತಿಹಾಸದಿಂದ ಬಿಜೆಪಿ ಆಗಿರ್ಲಿ ಇವತ್ತು ಒಂದು ರೂಪಾಯಿನೂ ಯಾವ ಹಿಂದೂ ಸಮಾಜಕ್ಕೆ ಅನುಕೂಲ ಮಾಡಿಲ್ಲ ಮುಂದೇನು ಅಂತ ಈ ಸಂದರ್ಭ ಕೇಳಲಿಕ್ಕೆ ಹೆಚ್ಚು ಅದಕ್ಕೆ ಇದು ಗಟ್ಟಿಯಾದಂತ ಕೂಗು ಮುಂದೆ ಬರ್ತಕ್ಕಂಥ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ